ನಮಸ್ಕಾರ ಎಲ್ರಿಗೂ. ಚಂದುಗೆ ಇವತ್ತು ಬಾಕ್ಸಿಗೆ ದೋಸೆ ಮಾಡಿದ್ದೆ. ನನಗೆ ದೋಸೆ ತಿನ್ನೋಕೆ ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಏನಂದ್ರೆ ಉತ್ತಪ್ಪ ಥರ ಕ್ಯಾರೆಟು, ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಈ ರೆಸಿಪಿನ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ಕೋತಾ ಇದ್ದೆ. ಯಾರಿಗೆಲ್ಲ ದೋಸೆ ತಿಂದು ಬೇಜಾರಾಗಿತ್ತು ಅಂದರೆ ಈ ರೆಸಿಪಿನ ಮಾಡಿಕೊಡ್ರಿ. ಆರಾಮ್ಸೆ ದೋಸೆ ಥರನೇ ಈ ತಾಲಿಪಟ್ಟು ಮಾಡ್ತೀವಲ್ಲ, ಸೇಮ್ ಅದೇ ಥರ ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಐತಿ ಎಲ್ಲ ತುರಿದು ಹಾಕ್ಕೊಂಡು ಮಾಡಿಕೊಡ್ರಿ. ಯಾಕಂದ್ರೆ ನನಗೆ ಯಾಕೋ ದೋಸೆ ಇಷ್ಟ ಆಗದೆ ಇರೋದಕ್ಕೆ ನನಗೆ ಚಿರಂತಗೆ ಮಾತ್ರ ಈ ರೆಸಿಪಿನ ಮಾಡ್ಕೋತಾ ಇರೋದು. ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ, ಜೀರಿಗೆ ಮತ್ತು ಉಪ್ಪು ಇಷ್ಟು ಹಾಕಿ ನೀಟಾಗಿ ಹಿಟ್ಟನ್ನೇನೈತಿ ಸ್ವಲ್ಪ ಗಟ್ಟಿಯಾಗಿನೇ ಅಂದ್ರೆ ದೋಸೆದಷ್ಟು ಹದಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಎಲ್ಲನೂ ಉಪ್ಪು ಎಲ್ಲದಕ್ಕೂ ಸೇರೋ ಥರ ಅದನ್ನು ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಆರಾಮ್ಸೆ ಈಸಿಯಾಗಿ ಫಟಾಫಟಾಗಿ ಈ ರೆಸಿಪಿನ ಮಾಡ್ಕೋಬೋದು, ಬಾಕ್ಸಿಗೂ ಕಟ್ಬೋದು. ಆದ್ರೆ ಯಾರಿಗೆಲ್ಲ ತರಕಾರಿ ಅದು ತಿನ್ನಂಗಿಲ್ಲ ಅಂತ ಅನ್ನೋ ಮಕ್ಕಳಿಗೆ ಈ ರೀತಿ ಬಾಕ್ಸಿಗೂ ಹಾಕಿ ಕೊಡ್ಬೋದು. ದೋಸೆಕ್ಕಿಂತನೂ ಟೇಸ್ಟ್ ಡಿಫ್ರೆನ್ಸ್ ಆಗಿರುತ್ತೆ ಮತ್ತು ಬಿಸಿ ಬಿಸಿ ತಿನ್ನೋದೇ ಒಂದು ರೀತಿ ಇದು ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಆರ್ತು ಅಂದ್ರೂ ಒಂಥರ ಟೇಸ್ಟ್ ಇರುತ್ತೆ, ಬಿಸಿ ಇದ್ದರೂ ಒಂಥರ ಟೇಸ್ಟ್ ಇರುತ್ತೆ. ಇದಕ್ಕೆ ಚಟ್ನಿಗಿಂತ ಸ್ವಲ್ಪ ಮೊಸರು ಹಾಕೊಂಡು ತಿಂದರೆ ಇನ್ನೂ ಟೇಸ್ಟ್ ಹೆಚ್ಚುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ದೋಸೆ ತಿಂದು ಬೇಜಾರಾಗಿದ್ದಕ್ಕೆ ಏನಾಯ್ತು ಅಂದರೆ ಇವತ್ತು ಈ ರೀತಿ ಉತ್ತಪ್ಪನ ರೆಡಿ ಮಾಡ್ಕೊಳಕತ್ತಿದ್ದೆ. ಏನಿಲ್ಲ, ಆರಾಮ್ಸೆ ಅಷ್ಟು ಹಿಟ್ಟು ರೆಡಿ ಮಾಡಿ ದೋಸೆ ತವದ ಮೇಲೆ ಈ ರೀತಿ ಹುಯ್ದು ಬಿಟ್ರೆ ಮುಗೀತು ಅಷ್ಟೇ. ಏನು ಇದೇನು ತೆಳ್ಳಗನೆ ಬರಲಿ ಅಂತೇನಿಲ್ಲ, ಹಂಗೆ ಈ ತಾಲಿಪಟ್ಟು ಹೆಂಗೆ ಮಾಡ್ತೀವಿ ಆ ರೀತಿ ಹಾಕಿದ್ರೆ ಸಾಕು ಅಷ್ಟೇ. ಸ್ವಲ್ಪ ದಪ್ಪನೇ ಇದ್ದರೆ ಇದ್ರದ್ದು ಎಲ್ಲ ತರಕಾರಿಗಳು ಜಾಸ್ತಿ ಇರ್ತಾವೆ, ಹಂಗಾಗಿ ಸ್ವಲ್ಪ ದಪ್ಪನೇ ಹಾಕ್ಕೊಡ್ರಿ. ಅಷ್ಟು ತೆಳ್ಳಗಂತೂ ಬೇಡ, ಅಷ್ಟು ದಪ್ಪ ಅಂತೂ ಬೇಡ. ಮೀಡಿಯಮ್ ಸೈಜ್ದಾಗ ಈ ತಾಲಿಪಟ್ಟಿ ಮಾಡ್ತೀವಲ್ಲ ಆ ಸೈಜಿಗೆ ಮಾಡ್ಕೊಂಡ್ರೆ ಸಾಕು. ಇನ್ನು ನಾನೊಂದು ಸೀರೆ ಫಾಲ್ ಹಚ್ಕೋಬೇಕಿತ್ತು ಅಂದರೆ ಇವತ್ತು ಅದನ್ನು ಹೊಲಿಗೆ ಮಾತ್ರ ಹಾಕ್ಕೊಂಡು ಆಮೇಲೆ ಏನಂದ್ರೆ ಯಾವಾಗ ಫ್ರೀ ಇರ್ತೀನಿ ಆವಾಗ ಕೈ ಹೊಲಿಗೆ ಹಾಕೋತೀನಿ ನಾನು. ಯಾಕಂದ್ರೆ ಈಗ ಶ್ರಾವಣ ಸ್ಟಾರ್ಟ್ ಆಗುತ್ತಲ್ಲ, ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದು ನನ್ನ ಚಿರಂತ್ ಮಲಗಿದ ಟೈಮಲ್ಲೇ ಮಾಡಬೇಕು. ಯಾಕಂದ್ರೆ ಇಲ್ಲಿಕ ಒಂದಕ್ಕೆ ಎರಡು ಕೆಲಸ ಮಾಡೋಕೆ ಹಚ್ತಾನೆ ಅವನು. ಹಾಗಾಗಿ ಫಸ್ಟ್ ಅವ್ನು ತಿಂಡಿ ತಿನ್ನಿಸಿ ಅವ್ನು ಯಾವ ಟೈಮ್ ಮಲಗ್ತಾನ ಒಟ್ಟು ಆ ಟೈಮ್ ನಾನೇನು ಮಾಡ್ಬೇಕಂದ್ರೆ ಮನೆ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಅದನ್ನೊಂದು ಹೊಲಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಕೈ ಹೊಲಿಗೆ ಆರಾಮ್ಸೆ ಮಾಡ್ಬೋದು ಅಂಥೇಳಿ ಅದನ್ನು ಹೊಲಿಗೆ ಒಂದು ಇವತ್ತು ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ನಾನು ಎಲ್ಲ ಕೆಲಸಕ್ಕೂ ಇದೇ ರೀತಿ ಪ್ಲ್ಯಾನ್ ಮಾಡ್ತೀನಿ. ಯಾಕಂದ್ರೆ ಅವ್ನು ಎದ್ದಿರೋದ ಟೈಮಲ್ಲಿ ಯಾವ ಕೆಲಸ ಮಾಡಬೇಕು ಅನ್ನೋದು ಆ ಟೈಮಲ್ಲಿ ಆ ಕೆಲಸಗಳು ಮಾಡ್ಕೋತೀನಿ. ಅವ್ನು ಮಲಗಿರೋ ಟೈಮಲ್ಲಿ ಅವ್ನು ಯಾವ ಚೆಲ್ಲೋದು ಅದು ಮಾಡ್ತಿರ್ತಾನಲ್ಲ, ಸ್ವಚ್ಛ ಮಾಡೋದು ಮತ್ತು ಅಕ್ಕಿ ಸ್ವಚ್ಛ ಮಾಡೋದು, ಜೋಳ ಸ್ವಚ್ಛ ಮಾಡೋದು, ಅವೆಲ್ಲ ಏನಂದ್ರೆ ಅವ್ನು ಮಲಗಿರೋ ಟೈಮಲ್ಲಿ ಹಿಟ್ಟು ಸೋಸ್ಕೊಳ್ಳೋದು ಅವೆಲ್ಲ ಅವ್ನು ಮಲಗಿರೋ ಟೈಮಲ್ಲಿ ಮಾಡ್ಕೋತೀನಿ. ಇನ್ನು ಅವ್ನು ಕರ್ಕೊಂಡು ಬಟ್ಟೆ ಮಡ್ಚೋದು ಈ ರೀತಿ ಆದ್ರೆ ಮಾಡೋ ಇದ್ವು ಅಂದ್ರೆ ಅವ ಎದ್ದಿರೋ ಟೈಮಲ್ಲಿನೇ ಮಾಡ್ತೀನಿ. ಅಂದ್ರೆ ನಾನು ಏನು ಕೆಲಸ ಮಾಡಿದರೂ ಮೂರು ಗಂಟೆ ಒಳಗಡೆ ಮಾಡ್ಬೇಕು. ಯಾಕಂದ್ರೆ ಮೂರು ಗಂಟೆ ಮೇಲೆ ಮತ್ತು ಚಂದು ಬರ್ತಾನೆ. ಚಂದು ಬಂದ್ರೆ ಮತ್ತು ಅವ್ನಿಗೆ ಊಟ, ಅವನದು ಎಲ್ಲ ಮುಗಿದ್ರೆ ಟ್ಯೂಷನ್ ಟೈಮ್ ಆದಂಗೆ ಆಗುತ್ತೆ. ಹಾಗಾಗಿ ಮೂರು ಗಂಟೆ ಒಳಗಡೆ ನಾನು ನನ್ನ ಕೆಲಸ ಏನು ಮನೆ ಮಾಡ್ಕೋಬೇಕು ಅವನ್ನ ಮೂರು ಗಂಟೆ ಒಳಗಡೆನೆ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ಏನಂದ್ರೆ ಒಂದು ಮೀಶೋದೊಳಗೂ ಡ್ರೆಸ್ ತೊಗೊಂಡಿದ್ದೆ. ಯಾರಿಗೆಲ್ಲ ಈ ಡ್ರೆಸ್ ಏನಾದರೂ ಇಷ್ಟ ಆಯಿತು ಅಂದ್ರೆ ಆರಾಮ್ಸೆ ತೊಗೊಳ್ರಿ. ಯಾಕಂದರೆ ಕ್ವಾಲಿಟಿನೂ ಅಷ್ಟೇ ಚಂದ ಐತಿ ಮತ್ತು ಕಲರು ನಿಮಗೆ ಇಷ್ಟ ಆಯಿತು ಅಂದ್ರೆ ತೊಗೊಳ್ರಿ. ಯಾವ ರೀತಿ ಅಂದರೆ ಇದು ಕಾಟನ್ ಮಟೀರಿಯಲ್ ಐತಿ, ಪರ್ಪಲ್ ಕಲರು, ಉಜಾಲ ನೀಲಿ ಅಂತೀವಲ್ಲ ಆ ಕಲರು. ಫುಲ್ ಟಾಪ್ ಪೂರ್ಣ ಈ ಬುಟ್ಟ ಬುಟ್ಟ ಐತಲ್ಲ, ಫುಲ್ ಟಾಪ್ ಪೂರ್ಣ ಐತಿ. ಸೈಡ್ ಕಟ್ಟಿರೋ ಡ್ರೆಸ್ಸು, ಸ್ಟ್ರೇಟ್ ಪ್ಯಾಂಟು, ಮುಂದೆ ವರ್ಕ್ ಮಾತ್ರ ಭಾಳ ಚೆನ್ನಾಗೈತಿ. ನನ್ನ ಸೈಜ್ ಬಂದು ಎಮ್ಮು. ನೀವು ಯಾರೆಲ್ಲ ಎಮ್ ತೊಗೊಳ್ಳೋರಿದ್ರಿ ಅಂದರೆ ತೊಗೊಳ್ರಿ. ಕಲರು ಚೆನ್ನಾಗೈತೆ ಮತ್ತು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗೈತಿ. ರೇಯಾನ್ ಎಲ್ಲ ಬಟ್ಟೆ, ಕಾಟನ್ ಬಟ್ಟೆ, ತ್ರೀ ಫೋರ್ತ್ ಸ್ಲೀವ್ಸು, ವೇಲು ಸಾಫ್ಟ್ ಐತೆ ಫುಲ್, ಮತ್ತು ಅಷ್ಟೇ ದೊಡ್ಡದಾಗಿನೂ ವೇಲ್ ಐತಿ. ಕ್ವಾಲಿಟಿನೂ ಅಷ್ಟೇ ಚಲೋ ಐತಿ. ಮತ್ತು ಎಷ್ಟಂದ್ರೆ four twenty rupees, four twenty rupees ಅಷ್ಟೇ ಈ ಟಾ ಡ್ರೆಸ್ಸಿಗೆ. ಮುಂದಿನ ವಾರಕ್ಕೋಸ್ಕರ ನನಗೆ ಬೇಕಾಗಿತ್ತು. ಮುಂದಿನ ವಾರ ಒಂದಿನ ವಿಶೇಷ, ಏನು ವಿಶೇಷ ಅಂತ ಹೇಳ್ತೀನಿ. ಆ ವಿಶೇಷಕ್ಕೋಸ್ಕರನೇ ಈ ಡ್ರೆಸ್ನ ನಾನು ತೊಗೊಂಡಿದ್ದು. ಅಂದ್ರೆ ಒಂದು ಡ್ರೆಸ್ಸು ಒಂದು ಸೀರೆ ಎರಡು ರೆಡಿ ಮಾಡ್ಕೋಬೇಕಿತ್ತು. ಹಾಗಾಗಿ ಡ್ರೆಸ್ನ ತೊಗೊಂಡು ನೋಡಿದೆ ಫಸ್ಟೇ, ಅಂದ್ರೆ ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತ. ವೇಲ್ ಮಾತ್ರ ಫುಲ್ ಸಾಫ್ಟಾಗಿ ಮತ್ತು ಎಷ್ಟು ಲೆಂತಿ ಬೇಕೋ ಅಷ್ಟು ಉದ್ದನೂ ಐತೆ, ಅಗಲನೂ ಐತೆ. ವೇಲ್ ಚೆನ್ನಾಗೈತಿ, ಮಟೀರಿಯಲ್ ಕ್ವಾಲಿಟಿನೇ ಚೆನ್ನಾಗೈತಿ. ಫೋರ್ ಟ್ವೆಂಟಿ ರುಪೀಸ್ ಕೊಟ್ಟಿದ್ದಕ್ಕೂ ವರ್ತ್ ಅನ್ನಂಗೆ ಅನ್ಸುತ್ತೆ ಅಷ್ಟೇನು. ಮತ್ತು ಇನ್ನೊಂದು ಪ್ಯಾಂಟು ಅಷ್ಟೇ ಕಂಫರ್ಟ್ ಆಗೈತೆ, ಹಾಕೊಂಡಾಗೂ ಹಿಂಗೆಲ್ಲಿ ಟೈಟ್ ಅದು ಆಗಂಗಿಲ್ಲ. ಫುಲ್ ನೋಡ್ರಿ ವೇಲ್ ಎಷ್ಟು ಸಾಫ್ಟಾಗೈತೆ ಅಂದ್ರೆ ಇಷ್ಟು ಮೆತ್ತಗನ್ನಂಗೆ ಐತೆ. ಯಾರೆಲ್ಲ ಈ ತೊಗೋಬೇಕಂದ್ರೆ ಕಲರ್ಸು ಇದ್ದಾವೆ, ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನು ತೊಗೊಳ್ರಿ. Four twenty rupees cotton material. ಯಾಕಂದ್ರೆ ಯಾರಾದರೂ ತೊಗೊಳೋರಿದ್ರೆ ಗೊಂದಲ ಇತ್ತು ಅಂದ್ರೆ ಅವ್ರಿಗಿದು ಈಸಿ ಆಗಲಿ ಅನ್ನೋಕ್ಕೋಸ್ಕರ ನಾನು ಎಮ್ ಸೈಜ್ ಇರೋದು ಫೋರ್ ಟ್ವೆಂಟಿ ಕೊಟ್ಟು ತೊಗೊಂಡಿರೋದು. ಇನ್ನು ಈ ಸೀರೆಗೆ ಫಾಲ್ ಹಚ್ಚಬೇಕಿತ್ತು ನಾನು. ಇದು ಮನೆ ಜಾತ್ರೆಗೆ ಹೋದಾಗ ನಮ್ಮ ಅಮ್ಮ ಕೊಡಿಸಿದ್ದು. ಇದಕ್ಕೆ ಫಾಲ್ ಹಚ್ಚಿ ಅಂದ್ರೆ ಹೊಲಿಗೆ ಮಾತ್ರ ಹಾಕೊಂಡು ಇಟ್ಕೋತೀನಿ. ಆಮೇಲೆ ಏನಂದ್ರೆ ಕೈ ಹೊಲ್ಗೆ ನನಗೆ ಯಾವಾಗ ಈಸಿ ಇರುತ್ತಲ್ಲ ಆವಾಗ ಹಾಕೋತೀನಿ. ಇದಕ್ಕೆ ಬ್ಲೌಸು ಒಂದು ರೆಡಿ ಮಾಡ್ಕೋಬೇಕು. ಯಾವತ್ತು ನಾನು ಬ್ಲೌಸ್ ಕಟ್ ಮಾಡ್ತಾ ಇರ್ತೀನಿ ಅವತ್ತು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಇದು ಬ್ಲೌಸ್ ಪೀಸ್. ಇದು ಇದನ್ನು ನಾನು ಕಟ್ ಮಾಡಬೇಕು ಅಂತ ತೊಗೊಂಡೆ. ಆದರೆ ಶ್ರಾವಣ ಇರೋದಕ್ಕೋಸ್ಕರ ಮನೆ ಕ್ಲೀನ್ ಮಾಡಬೇಕಲ್ಲ, ಒಬ್ಬರೇ ಮಾಡೋದಂದಾಗ ಸ್ವಲ್ಪ ಟೈಮು ಸಾಕಾದಂಗೆ ಆಗಲ್ಲ. ಅದಕ್ಕೆ ಅವ್ನು ಮಲಗಿರೋ ಟೈಮಲ್ಲಿ ಇವಾಗ ಆಲ್ರೆಡಿ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಇದು ಒಂದು ಹತ್ತು ನಿಮಿಷ ಆಗುತ್ತೆ ಹೊಲಿಗೆ ಹಾಕೊಂಡು ಇಟ್ಟರೆ, ಆಮೇಲೆ ಒಂದು ಹತ್ತು ನಿಮಿಷ ಇದ್ದಾಗ ಫಾಲ್ ಹಚ್ಕೋಬೋದು ಅಂಥೇಳಿ ಇವಾಗ ನಾನು ಫಾಲ್ ಹೆಂಗೆ ಮಾಡಬೇಕು ಅಂತ ನಾನು ವೀಡಿಯೋನು ಹಾಕೀನಿ. ಅದಕ್ಕೆ ನಾನೇನು ಇವಾಗ ಶೇರ್ ಮಾಡ್ತಾ ಇಲ್ಲ. ಇವಾಗ ಮಷಿನ್ ಹೊಲಿಗೆ ಮೈರ ಇದು ಫಾಲ್ನ ನೀರಾಗ ಹಾಕಿ ಐರನ್ ಮಾಡಿ ಎತ್ತಿಟ್ಕೊಂಡೀನಿ. ಇನ್ನು ಅದಕ್ಕೆ ಸ್ಟ್ರೇಟಾಗಿ ಒಂದು ಹೊಲಿಗೆ ಹಾಕೊಂಡ್ರೆ ಫಾಲ್ ಒಂದು ಹತ್ತು ನಿಮಿಷನ ರೆಡಿ ಆಗುತ್ತೆ. ಇನ್ನೊಂದು ದಿನ ಯಾವತ್ತು ಫ್ರೀ ಇರ್ತೀನಲ್ಲ ಅವತ್ತು ಬ್ಲೌಸು ಹೊಲ್ಕೋಬೇಕು. ಆವಾಗ ನಾ ಸ್ಟಿಚ್ ಮಾಡೋ ಮುಂದೆ ಅದನ್ನು ನಿಮ್ಗೆ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತಲೂ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸೀನಿ. ಯಾಕಂದ್ರೆ ನಾನೇನು ಹೊಲಿಗೆ ಕ್ಲಾಸ್ ಕಲ್ತಿಲ್ಲ, ಒಂದು ಬ್ಲೌಸಿಂದನೇ ಕಟ್ ಮಾಡ್ತೀನಿ ಅಂತ. ಇವಾಗೂ ಬೇಕಾದ್ರೆ ಇನ್ನೊಂದು ಟೈಮು ಬೇಕಾಯಿತು ಅಂದರೆ ಹೇಳ್ರಿ, ಅದನ್ನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ಅದನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಇದಕ್ಕೆ ಕೈ ಹೊಲಿಗೆ ಹಾಕೋ ವಿಡಿಯೋ ಮುಂದಿನ ಯಾವಾಗ ನಾನು ಕೈ ಹೊಲಿಗೆ ಹಾಕ್ತೀನಿ ಆವಾಗ ಬರುತ್ತಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು.